ಅಮೆರಿಕದ ಉದ್ಯಮಿ, ಎಲೆಕ್ಟ್ರಿಕ್ ಕಾರು ತಯಾರಕ ಕಂಪನಿ ಟೆಸ್ಲಾದ ಸಿಇಒ elon musk ಬಾಹ್ಯಾಕಾಶ ಕ್ಷೇತ್ರದಲ್ಲೂ ಹೊಸ ಆವಿಷ್ಕಾರಗಳು, ಪ್ರಯೋಗಗಳಿಂದ ಸುದ್ದಿಯಾಗಿದ್ದಾರೆ. ಅವರ ಒಡೆತನದ ಬಾಹ್ಯಾಕಾಶ ತಂತ್ರಜ್ಞಾನ ಸಂಸ್ಥೆ ಸ್ಪೇಸ್ಎಕ್ಸ್ 4 ಮಂದಿ ನಾಗರಿಕರನ್ನ ಬಾಹ್ಯಾಕಾಶದಲ್ಲಿ ಓಡಾಡೋಕೆ ಕಳಿಸಿದೆ. ಪೋಲಾರಿಸ್ ಡಾನ್ ಹೆಸರಿನ ಈ ಮಿಷನ್ ಮಂಗಳವಾರ ಉಡಾವಣೆಯಾಗಿದೆ. ಫ್ಲೋರಿಡಾದಲ್ಲಿರುವ ನಾಸಾದ ಕೆನಡಿ ಬಾಹ್ಯಾಕಾಶ ಕೇಂದ್ರದಿಂದ ಅಮೆರಿಕದ ಕಾಲಮಾನ ಬೆಳಗ್ಗೆ 5:23ಕ್ಕೆ ಫಾಲ್ಕನ್ 9 ರಾಕೆಟ್ ಆಕಾಶದತ್ತ ಉಡಾವಣೆಯಾಗಿದೆ. ಸ್ಪೇಸ್ ಎಕ್ಸ್ನ ಡ್ರ್ಯಾಗನ್ ಹೆಸರಿನ ಕ್ಯಾಪ್ಸೂಲ್ನೊಳಗೆ ಗಗನಯಾತ್ರಿಕರ ಉಡುಪಿನಲ್ಲಿ ಕುಳಿತಿದ್ದ ನಾಗರಿಕರನ್ನ ರಾಕೆಟ್ ಆಕಾಶದ ಕಡೆಗೆ ಹೊತ್ತೊಯ್ಯಿತು. ಉಡಾವಣೆಯಾಗಿ 2.5 ನಿಮಿಷಗಳಲ್ಲೇ ರಾಕೆಟ್ನ ಮೊದಲ ಹಂತ ಬೇರ್ಪಟ್ಟು ಎರಡನೇ ಹಂತದ ಪ್ರಯಾಣವು ಮುಂದುವರಿಯಿತು. ಗಂಟೆಗೆ 17,000 ಕಿಲೋಮೀಟರ್ ವೇಗದಲ್ಲಿ ಗಗನಯಾತ್ರೆಯು ಸಾಗಿತು. ಮೊದಲ ಹಂತದ ರಾಕೆಟ್ ಸುರಕ್ಷಿತವಾಗಿ ಬಂದು ನಿಗದಿತ ಜಾಗದಲ್ಲಿ ಇಳಿಯಿತು. ಆ ರಾಕೆಟ್ ಅನ್ನ ಮರುಬಳಕೆ ಮಾಡಲಾಗುತ್ತೆ. ಭೂಕಕ್ಷೆಯಲ್ಲಿ ಅತಿ ದೂರದವರೆಗೂ ಸಾಗಿ ಅಲ್ಲಿ ಬಾಹ್ಯಾಕಾಶ ನಡಿಗೆಯನ್ನ ಮಾಡುವ ದಾಖಲೆಯನ್ನ ಪೋಲಾರಿಸ್ ಡಾನ್ ಮಿಷನ್ ಒಳಗೊಂಡಿದೆ. 4 ಮಂದಿ ಯಾತ್ರಿಕರು 5 ದಿನಗಳ ಬಾಹ್ಯಾಕಾಶಯಾನ. ಭೂಕಕ್ಷೆಯಲ್ಲಿ 853 ಮೈಲಿಗೂ ಹೆಚ್ಚು ದೂರದಲ್ಲಿ ಓಡಾಟ. ಪೋಲಾರಿಸ್ ಡಾನ್ ಮಿಷನ್ ಮೊದಲ ಖಾಸಗಿ ಬಾಹ್ಯಾಕಾಶ ಯಾನವಾಗಿದೆ. ಈ ಯಾತ್ರೆಯನ್ನ ಗಗನಯಾತ್ರಿ, ಪೈಲಟ್ ಹಾಗೂ ಶಿಫ್ಟ್ ಫಾರ್ ಪೇಮೆಂಟ್ ಸಂಸ್ಥೆಯ ಸಿಇಒ ಜೇರ್ಡ್ ಐಸಾಕ್ ಮ್ಯಾನ್ ಮುನ್ನಡೆಸುತ್ತಿದ್ದಾರೆ. ಅವರ ಜೊತೆಗೆ ಅಮೆರಿಕದ ವಾಯುಪಡೆಯ ಮಾಜಿ ಪೈಲಟ್ ಸ್ಕಾಟ್ ಪೋಟೆಟ್, ಸ್ಪೇಸ್ ಎಕ್ಸ್ನ ಎಂಜಿನಿಯರ್ಗಳಾದ ಆನಾ ಮೆನನ್ ಹಾಗೂ ಸಾರಾ ಗಿಲಿಸ್ ಇದ್ದಾರೆ. ಈ ಯಾತ್ರೆಯಲ್ಲಿ ಹಿಂದಿನ ಎಲ್ಲಾ ದಾಖಲೆಗಳನ್ನ ಮುರಿದು ಹೊಸ ದಾಖಲೆಯನ್ನ ನಿರ್ಮಿಸೋಕೆ ಯೋಜನೆ ರೂಪಿಸಲಾಗಿದೆ. 1966ರಲ್ಲಿ ನಾಸಾದ ಜೆಮಿನಿ 11 ಮಿಷನ್ ಮುಟ್ಟಿದ್ದ ಭೂಕಕ್ಷೆಯ 853 ಮೈಲಿ ದೂರವನ್ನ ಪೋಲಾರಿಸ್ ಡಾನ್ ಮೀರಿ ಸಾಗಲಿದೆ. ಅಂದ್ರೆ ಭೂಮಿಯಿಂದ ಸುಮಾರು 1368 ಕಿಲೋಮೀಟರ್ ದೂರ. ಅದು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರಕ್ಕಿಂತ ಸುಮಾರು 3 ಪಟ್ಟು ದೂರ. ಸದ್ಯ ಬಾಹ್ಯಾಕಾಶ ಕೇಂದ್ರವು ಭೂಕಕ್ಷೆಯಲ್ಲಿ 408 ಕಿಲೋಮೀಟರ್ ದೂರದಲ್ಲಿದೆ. ಒಟ್ಟು 4 ಮಂದಿ ಯಾತ್ರಿಕರು 5 ದಿನಗಳ ಕಾಲ ಈ ಸವಾಲಿನ ಯಾತ್ರೆಯನ್ನ ಕೈಗೊಂಡಿದ್ದಾರೆ. ಯಾತ್ರೆಯ ಮೂರನೇ ದಿನ ಭೂಕಕ್ಷೆಯ ದೂರದ ಬಾಹ್ಯಾಕಾಶದಲ್ಲಿ ಗಗನಯಾತ್ರಿಕರು ನಡೆದಾಡೋಕೆ ಶುರು ಮಾಡ್ತಾರೆ. ಒತ್ತಡದಲ್ಲಿ ಆಗುವ ಬದಲಾವಣೆಗಳು ಸೇರಿದಂತೆ ಹಲವು ಸವಾಲುಗಳನ್ನ ಮೀರಿ ಅವರ ಓಡಾಟವು ನಡೆಯಲಿದೆ. ಮಹತ್ವಾಕಾಂಕ್ಷೆಯ ಬಾಹ್ಯಾಕಾಶ ಪ್ರವಾಸೋದ್ಯಮ ಹಾಗೂ ವಾಣಿಜ್ಯ ಉದ್ದೇಶದ ಗಗನಯಾನಗಳಿಗೆ ಈ ಮಿಷನ್ ಮತ್ತೊಂದು ಮೈಲುಗಲ್ಲು ಎಂದೇ ಬಣ್ಣಿಸಲಾಗ್ತಿದೆ. ಭೂಮಿಯ ಕಾಂತೀಯ ಕ್ಷೇತ್ರದಲ್ಲಿ ದೂರದವರೆಗೂ ವ್ಯಾಪಿಸಿರುವ ವ್ಯಾನ್ ಅಲನ್ ರೇಡಿಯೇಷನ್ ವ್ಯಾಪ್ತಿಯಲ್ಲಿ ಗಗನಯಾತ್ರಿಕರು ಓಡಾಟ ನಡೆಸಲಿದ್ದಾರೆ.
ಮಂಗಳಯಾನಕ್ಕೂ ಈ ಮಿಷನ್ ಬೆನ್ನೆಲುಬು. ಗಗನಯಾತ್ರಿಕರ ಮೇಲೆ ಆಗುವ ಪರಿಣಾಮದ ಅಧ್ಯಯನ. ಗಗನಯಾತ್ರಿಕರಿಗೆ ವಿನ್ಯಾಸಗೊಳಿಸಿರುವ ಹಗುರವಾದ ರಕ್ಷಾ ಕವಚಗಳು ಹಾಗೂ ಅಭಿವೃದ್ಧಿಪಡಿಸಿರುವ ತಂತ್ರಜ್ಞಾನಗಳ ಪರೀಕ್ಷೆಗಳು ಸಹ ಈ ಬಾಹ್ಯಾಕಾಶ ನಡಿಗೆಯಲ್ಲಿ ಆಗಲಿವೆ. ಖಾಲಿ ಖಾಲಿ ಅನ್ಸೋ ಬಾಹ್ಯಾಕಾಶದ ಭಿನ್ನ ವಾತಾವರಣದಲ್ಲಿ ಎಲ್ಲ 4 ಯಾತ್ರಿಕರು ಹೊಸದಾಗಿ ವಿನ್ಯಾಸಗೊಳಿಸಿರೋ ಸ್ಪೇಸ್ ಸೂಟ್ಗಳನ್ನು ಧರಿಸಿ ಓಡಾಡಲಿದ್ದಾರೆ. ಈ ಮಿಷನ್ ಯಶಸ್ವಿಯಾದರೆ ಮುಂದೆ ಮನುಷ್ಯರು ಚಂದ್ರ ಮತ್ತು ಮಂಗಳ ಗ್ರಹದ ದೀರ್ಘಾವಧಿ ಯಾತ್ರೆಗೆ ಸಾಗೋಕೆ ಅನುಕೂಲ ಆಗಲಿದೆ. ಅಷ್ಟೇ ಅಲ್ಲದೆ ಬಾಹ್ಯಾಕಾಶ ಕೇಂದ್ರವನ್ನು ದೂರದ ಭೂಕಕ್ಷೆಯಲ್ಲಿ ನಿರ್ಮಿಸುವ ಸಾಧ್ಯತೆಗಳಿಗೆ ಪುಷ್ಟಿ ಕೊಡಲಿದೆ. ಅಲ್ಲಿಂದಲೇ ಉಪಗ್ರಹಗಳ ರಿಪೇರಿ ಕಾರ್ಯಗಳು ಹಾಗೂ ಬಾಹ್ಯಾಕಾಶದಲ್ಲಿ ವೈಜ್ಞಾನಿಕ ಪ್ರಯೋಗಗಳನ್ನು ನಡೆಸೋ ಹಾದಿಯು ತೆರೆದುಕೊಳ್ಳಲಿದೆ. ಈ ಮಿಷನ್ನಲ್ಲಿ ಗಗನನೌಕೆ ಮತ್ತು ಗಗನಯಾತ್ರಿಗಳ ಮೇಲೆ ಬಾಹ್ಯಾಕಾಶದ ವಿಕಿರಣಗಳು ಬೀರೋ ಪ್ರಭಾವಗಳ ಬಗ್ಗೆಯೂ ವಿಜ್ಞಾನಿಗಳು ಅಧ್ಯಯನ ನಡೆಸಲಿದ್ದಾರೆ. ಆಗಸ್ಟ್ನಲ್ಲಿ ಉಡಾವಣೆಯಾಗಬೇಕಿದ್ದ ಪೋಲಾರಿಸ್ ಡಾನ್ ಉಡ್ಡಯನ ಕೇಂದ್ರದಲ್ಲಿ ಹೀಲಿಯಂ ಸೋರಿಕೆ ಹಾಗೂ ವಾತಾವರಣ ಪ್ರತಿಕೂಲದ ಕಾರಣಗಳಿಂದಾಗಿ ಉಡಾವಣೆಯು ಮುಂದಕ್ಕೆ ಹೋಗಿತ್ತು. ಗಗನಯಾತ್ರೆಯಲ್ಲಿರುವ ಕೋಟ್ಯಾಧಿಪತಿ ಐಸಕ್ ಮ್ಯಾನ್ ಮತ್ತು ಸ್ಪೇಸ್ಎಕ್ಸ್ ಸಂಸ್ಥೆ ಜೊತೆಯಾಗಿ ಈ ಮಿಷನ್ ರೂಪಿಸಿದೆ. ಆದರೆ ಈ ಯೋಜನೆಗೆ ಆಗಿರೋ ವೆಚ್ಚದ ಗುಟ್ಟು ಇನ್ನೂ ಬಹಿರಂಗವಾಗಿಲ್ಲ.